ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ 134. ನಾನು ಇಷ್ಟೊಳ್ಳೆ ಹುಡುಗ ಅನ್ನೋ ಈ ಕಾಂಪ್ಲಿಮೆಂಟ್ ನೀನು ನನಗೆ ಕೊಡಲೇ ಇಲ್ಲ. It's not fair wifey. ಅನ್ನುತ್ತಾ ಅಂಜಲಿಯನ್ನು ತನ್ನೆಡೆಗೆ ಎಳೆದುಕೊಂಡು ಜೀವ ತುಂಟ ನಗು ಬೀರಿದರೆ ಅಂಜಲಿಗೆ ಅವನ ಮುಂದಿನ ನಡೆಯ ಸುಳಿವು ಸಿಕ್ಕಿತ್ತು. ಅವನೆದೆಗೆ ತಾನೇ ಒರಗಿ ನಿಂತು, ಈ ತಪ್ಪಿಗೆ ನನಗೇನು ಶಿಕ್ಷೆ ಜೀವ ಅಂದಾಗ ಮಡದಿಯ ಆ ಕಣ್ಣೋಟದ ಜೊತೆ ಆ ಮಾತಿನ ಧಾಟಿಗೆ ಸೋತವನು ಕ್ಷಣದಲ್ಲೇ ಅವಳಧರಗಳನ್ನು ತನ್ನಧರಗಳಿಂದ ಬಂಧಿಸಿದ್ದನು. ನಿಮಿಷಗಳ ಬಳಿಕ ದೂರ ಸರಿದ ಅಂಜಲಿ, ಶಿಕ್ಷೆ ಮುಗಿದಿದ್ರೆ ಕೆಳಗಡೆ ಹೋಗೋಣ್ವಾ, ಟೀ ಸ್ನ್ಯಾಕ್ಸ್ ಎಲ್ಲ ತಯಾರಾಗಿದೆ ಎಂದವಳ ಕೈ ಹಿಡಿದು, ಹೋಗ್ಲೇಬೇಕಾ, ಇನ್ನೂ ಶಿಕ್ಷೆ ಕೊಡೋದಿದೆ ಎಂದು ನಗುತ್ತಾ ಅವನ ನಡುವನ್ನು ಗಿಲ್ಲಿ ಅಲ್ಲಿಂದ ಕೆಳ ಓಡಿ ಬಂದ ಅಂಜಲಿ ಗೆಳೆಯರಿಬ್ಬರಿಗೂ ಸ್ನ್ಯಾಕ್ಸ್ ಜೊತೆ ಟೀ ಹಿಡಿದು ಬಂದಳು. ಸೊಂಟ ಉಜ್ಜುತ್ತಾ ಬರುತ್ತಿದ್ದ ಗೆಳೆಯನನ್ನು ನೋಡಿದ ಮನು, ದೀಪ್ಸ್ ಆಗ ಬಿದ್ದ ಸೊಂಟ ನೋವು ಇನ್ನೂ ಕಡಿಮೆಯಾಗಿಲ್ವಾ ಎಂದು ಕೇಳಿದವನ ಬಳಿ ಹೋಗಿ ಕುಳಿತನು. ಸರಿಯಾಗಿತ್ತು ಕಣೋ, ಆದರೆ ಪುನಃ ಯಾಕೋ ನೋವು ಶುರುವಾಗಿದೆ ಅಂತ ನಿಂತಿರುವ ಮಡದಿಯತ್ತ ಹುರಿನೋಟ ಬೀರಿ ಹೇಳಿದವನ ಕಿವಿಯತ್ತ ಬಾಗಿದ ಮನು, ಹೆಂಡ್ತಿ ಒಪ್ಪಿದಳು ಅಂತ ಆತುರಕ್ಕೆ ಬಿದ್ದು ಸಿಕ್ಕ ಸಿಕ್ಕ ಗ್ಯಾಪಲ್ಲಿ ರೊಮ್ಯಾನ್ಸ್ ಮಾಡಿದ್ರೆ ಹೀಗೆ ಆಗೋದು ಎಂದು ಪಿಸುಗುಟ್ಟಿ ಕಿಸಕ್ಕನೆ ನಕ್ಕನು. ಹೇ ಸುಮ್ನಿರೋ ಸ್ಟುಪಿಡ್, ವೈಫಿ ಬಾ ನೀನು ಕೂತ್ಕೋ ಎನ್ನುವಾಗ, ಹೌದು ಅಂಜಲಿ ತಗೋ ನಿನ್ನ ಟೀ ಮತ್ತೆ ಸ್ನ್ಯಾಕ್ಸ್, ಇವರ ಜೊತೆಯೇ ತಿಂಡಿ ಮುಗಿಸು ಎಂದ. ಬಂದ ಲಕ್ಷ್ಮಿ ಅವಳೆದುರು ಟೀ ಮತ್ತು ತಿಂಡಿ ತಟ್ಟೆ ಇಟ್ಟು ಹೋದಳು. ಹೌದು ಮನು, ಜಾನು ಕಾಲ್ ಮಾಡಿದ್ದಳಾ? ಮನೆಯಲ್ಲಿ ಕಂಡೀಷನ್ ಹೇಗಿದೆಯಂತೆ? ಜೈ ಅಂಕಲ್ ಬಳಿ ಮಾತನಾಡೋಕೂ ಬೇಜಾರು. ಮಗನ ಮದುವೆ ತನ್ನ ನಿರ್ಧಾರದ ವಿರುದ್ಧವಾಗಿ ಜರುಗಿದ್ದಕ್ಕೆ ಜಯಕರರಿಗೆ ಜೀವ ಹಾಗೂ ದಿನಕರ್ ಮೇಲೆ ಅಸಮಾಧಾನವಿತ್ತು. ಅವರು ಮಗ ಸತ್ತೋದ ಅನ್ಕೊಂಡು ಮನೆಯಲ್ಲಿ ಹೆಂಡ್ತಿ ಮಗಳಿಗೆ ಆರು ಬಗ್ಗೆ ಯಾರೂ ಮಾತಾಡಬಾರ್ದು ಅನ್ನೋ ವಾರ್ನಿಂಗ್ ಮಾಡಿದ್ದಾರಂತೆ. ಜಾನು ಅದೇ ಅಪ್ಪನ ಹಠ ಹಾಗೂ ಅಮ್ಮನ ಕಣ್ಣೀರು ಬಗ್ಗೆ ಹೇಳ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಅವಳಿಗೂ ಅಣ್ಣನ ಮೇಲೆ ಸಿಟ್ಟಿದೆ. ಸಾಹಿತ್ಯಾಳನ್ನ ಮದುವೆ ಆಗ್ತೀನಿ ಅನ್ಕೊಂಡು ಆ ಲೇಡಿ ಡಾನನ್ನ ಹೇಗೆ ಲವ್ ಮಾಡ್ತಿದ್ದಾನೋ ಅನ್ನೋದು ಅವಳ ಪ್ರಶ್ನೆ. ಬಟ್ ಪ್ರೀತಿ ಹಾಗೆ ಅಲ್ವಾ, ಅದು ಯಾರ ಮೇಲೆ ಯಾವಾಗ ಆಗುತ್ತೋ ಎಂದವನು ತಿಂಡಿ ತಿನ್ನುವತ್ತ ಗಮನ ಹರಿಸಿದನು. ಜೀವ ಮತ್ತು ಅಂಜಲಿ ಮುಖ ಮುಖ ನೋಡಿಕೊಂಡರು. ಒಂದೊಮ್ಮೆ ಅವರಿಗೂ ಅರುಣ್ ಹಾಗೂ ದಿತ್ಯಾಳ ಲವ್ ಸ್ಟೋರಿ ಕೇಳಿ ಆಶ್ಚರ್ಯದ ಜೊತೆ ಆಘಾತ ಕೂಡ ಆಗಿತ್ತು. ತಿಂಡಿ ಮುಗಿದ ಬಳಿಕ ಮನು ಅಲ್ಲಿಂದ ಹೋಗಲು ತಯಾರಾದರೆ, ಏ ಹೀರೋ, ಇನ್ನೇನು ಡ್ಯಾಡ್ ಮತ್ತೆ ತಾತ ಬರ್ತಿದ್ದಾರೆ, ನೈಟ್ ಊಟ ಮಾಡ್ಕೊಂಡೇ ಹೋಗು ಎಂದು ಜೀವ ಬಲವಂತ ಮಾಡಿದಾಗ ಮೂವರು ಮಾತನಾಡುತ್ತಾ ಲಾನ್ನಲ್ಲಿ ಬಂದು ಕುಳಿತರು.
ಮೂವರ ನಡುವೆಯೂ ಮಾತುಗಳು ಸಾಗುತ್ತಾ ಮನು ಮದುವೆಯ ಬಗ್ಗೆ ಬಂದಾಗ, ಜಾನು ಹೇಳಿದ ಟೈಮ್ ಪ್ರಕಾರ ಇನ್ನೂ ಒಂದು ವರ್ಷವಿದೆ. ಹಾಗೆಯೇ ನನ್ನ ಮದುವೆ ತಲೆನೋವು ಆಗ್ತಿರೋದು ಜೈ ಸರ್. ಆಗೇನೋ ನಮ್ಮ ಪ್ರೀತಿ ಒಪ್ಪಿದ್ರು. ಈಗ ಮಗ ಹೀಗೆಲ್ಲ ಮಾಡ್ಕೊಂಡ ಅನ್ಕೊಂಡು ಮಗಳ ಪ್ರೀತಿಗೆ ಕಲ್ಲು ಹಾಕಿದ್ರೆ ಎಂದು ಮನು ತನ್ನಲ್ಲಿದ್ದ ಭಯವನ್ನ ಹೇಳಿಕೊಂಡನು. Don't worry bro, ಅದೇನೇ ಆಗಲಿ ನಿಮ್ಮ ಮದುವೆಗೆ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ. ಚರಣ್ ಬಗ್ಗೆ ಗೊತ್ತಾದ ಮೇಲೆ ಪ್ಯಾರಿಸ್ಸಿನಿಂದ ಇಲ್ಲಿಗೆ ಬರಬೇಕು ಅನ್ನೋದು ಅಷ್ಟೇ ನನ್ನ ತಲೆಯಲ್ಲಿದ್ದದ್ದು. ಜೀವ ಆಡಿದ ಮಾತೆಲ್ಲ ನೆನಪಾದಾಗ ಅವನೆದುರು ಹೋಗಲೇಬಾರ್ದು ಅಂದ್ಕೊಂಡಿದ್ದೆ. ಆದರೆ ನೀವು ಮಾಡಿದ ಒಂದು ಫೋನ್ ಕಾಲ್ ನನ್ನ ಮನದ ಮೂಲೆಯಲ್ಲಿ ಜೀವ ಜೊತೆ ನನ್ನ ಮುಂದಿನ ಜೀವನ ಕಳೀಬೇಕು ಅನ್ನೋ ಆಸೆ ಹುಟ್ಟಿಸಿದ್ದು ಎಂದ ಅಂಜಲಿಯ ಮಾತಿಗೆ ಜೀವ ಆಶ್ಚರ್ಯದಲ್ಲಿ ಅವರಿಬ್ಬರತ್ತ ನೋಡಿದರೆ ಮನು ಗೆಳೆಯನ ನೋಟಕ್ಕೆ ತಲೆ ಕೆರೆದುಕೊಂಡನು. ಅಂಥದ್ದು ಅದೇನು ಹೇಳಿದ್ಯೋ ನನ್ನ ಹೆಂಡ್ತಿಗೆ ಎಂದು ಹುಬ್ಬೇರಿಸಿ ಕೇಳಿದರೆ ಗೆಳೆಯನ ಮಾತಿಗೆ ನಸುನಕ್ಕ ಮನು, ನೀನು ಅತ್ತಿಗೆಯಲ್ಲಿ ಏನು ಹೇಳಿಲ್ವೋ ಅದನ್ನೇ ನಾನು ಹೇಳಿದ್ದು ಅಲ್ವಾ ಅತ್ತಿಗೆ ಎಂದನು. ಹೌದು, ನಿನ್ನ ಕೋಪ ಅಹಂಕಾರದ ಹಿಂದೆ ಲವ್ವರ್ ಬಾಯ್ ಇಮೇಜ್ ಒಂದು ಇದೆ ಅನ್ನೋದು ಮನು ಮೂಲಕ ತಿಳಿಯಿತು. ಆವತ್ತು ಚರಣ್ ಪ್ರೀತಿ ಕತೆ ಕೇಳಿ ಅವನನ್ನ ಕೊಲ್ಲುವಷ್ಟು ಕೋಪ ಬಂದಿತ್ತು. ಎಲ್ಲಿ ಅವನೆದುರಿದ್ದರೆ ಅವನನ್ನ ಕೊಂದೇ ಬಿಡುತ್ತೇನೇನೋ ಅನ್ನೋ ಭಯದಲ್ಲಿ ಕೋಣೆ ಸೇರಿದ್ದೆ ನಾನು. ಆಗಲೇ ನನಗೆ ಮನು ಕಾಲ್ ಮಾಡಿದ್ದು. ನಿನ್ನ ಬಗ್ಗೆಯೇ ಮಾತನಾಡೋಕೆ ಶುರು ಮಾಡಿದಾಗ ಇನ್ನಷ್ಟು ಕೋಪಗೊಂಡು ಇವನಿಗೆ ಬೈದಿದ್ದೆ. ಆದರೆ ಅತ್ತಿಗೆ ನೀವು ನನ್ನ ಮಾತು ಕೇಳಲೇಬೇಕೆಂದು ನಿನ್ನ ಬಗ್ಗೆ ಹೇಳೋಕೆ ಶುರು ಮಾಡಿದ. ಅತ್ತಿಗೆ, ದೀಪ್ಸ್ ನಿಮಗೆ ಪ್ರಪೋಸ್ ಮಾಡೋಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದ. ಇಲ್ಲಿಯವರೆಗೆ ಅವನು ನಿಮ್ಮ ಜೊತೆ ಬೆರೆತ ಹಾಗೆ ಯಾವ ಹುಡುಗಿಯ ಜೊತೆಯೂ ಬೆರೆತಿಲ್ಲ. ಹೆಚ್ಚಂದ್ರೆ ಹುಡುಗಿಯರ ಜೊತೆ ನಾಲ್ಕು ಮಾತಾಡಿ ಸುಮ್ಮನಾಗೋನು. ನಿಮ್ಮನ್ನು ಗಿರಿಧಾಮದಲ್ಲಿ ನೋಡಿದ ಮೇಲೆ ಕಾಡಿಸಲೆಂದೇ ಗಿರಿಧಾಮಕ್ಕೆ ಬರೋನು. You disturb him ಅತ್ತಿಗೆ. I think Damini aunty ತೀರಿಕೊಳ್ಳುವ ಮೊದಲೇ ದೀಪ್ಸ್ ಫಾಲನ್ ಫಾರ್ you. ಆದರೆ ಅವನ ಈಗೋ ಕೋಪ ಅದಕ್ಕೆಲ್ಲ ತಡೆಯಾಗಿತ್ತು. ಈಗಲೂ ನೀವಂದ್ರೆ ಹುಚ್ಚು ಅವನಿಗೆ. ನಿಮಗೆ ಅದೆಷ್ಟು ಅಡಿಕ್ಟ್ ಆಗಿದ್ದಾನೆ ಅಂದರೆ ನಿಮ್ಮನ್ನ ಬಿಟ್ಟು ಒಂದು ಕ್ಷಣವೂ ಇರೋಕೆ ತಯಾರಿಲ್ಲ. ಅಷ್ಟೆಲ್ಲ ಪ್ರೀತಿಸಿದವನು ನಿಮ್ಮ ಬಗ್ಗೆ ಹಾಗೆಲ್ಲ ಮಾತನಾಡಿದ ಅಂದರೆ ನಂಬೋಕೆ ಆಗ್ತಿಲ್ಲ. ಮೇ ಬಿ ಅವನಿಗೆ ನಿಮ್ಮ ಮತ್ತು ಚರಣ್ ಫ್ರೆಂಡ್ಶಿಪ್ ನೋಡಿ ಜಲಸ್ ಆಗಿದೆ. ನೀವು ಅವನ ಜೊತೆ ಮಾತ್ರ ಬೆರೆಯಬೇಕು ಅನ್ನೋ ಹಠ ಅವನಿಂದ ಹಾಗೆಲ್ಲ ಹೇಳಿಸಿತು. ಅವನ ಪರವಾಗಿ ನಾನು ಸಾರಿ ಕೇಳ್ತೀನಿ ಅತ್ತಿಗೆ, ವಾಪಸ್ಸು ಬಂದು ಬಿಡಿ. ಇಲ್ಲಿ ದೀಪ್ಸ್ ದಿನದಿಂದ ದಿನಕ್ಕೆ ಮೌನಿಯಾಗ್ತಾ ನಮ್ಮೆಲ್ಲರೆದುರು ಎಲ್ಲವೂ ಚೆನ್ನಾಗಿರುವಂತೆ ನಟಿಸುತ್ತಿದ್ದಾನೆ. He loves you ಅತ್ತಿಗೆ, ಒಮ್ಮೆ ವಾಪಸ್ಸು ಬನ್ನಿ ಅಂತ ಹೇಳುತ್ತಾ ಪಾಪ ಮನು ಅತ್ತೇ ಬಿಟ್ಟಿದ್ದ. ಆ ಕ್ಷಣ ಒಮ್ಮೆ ನಮ್ಮಿಬ್ಬರ ಗಿರಿಧಾಮದ ದಿನಗಳು ಆ ಜಗಳ, ಕೋಪ, ಇಬ್ಬರ ಹಠ ಪ್ರತಿಯೊಂದು ಕ್ಷಣಗಳು ಕಣ್ಮುಂದೆ ಸರಿದು ಹೋಗಿತ್ತು. ಮುಂದಿನ ಒಂದು ಕ್ಷಣವೂ ಅಲ್ಲಿರಲಾಗಲಿಲ್ಲ, ಹೊರಟು ಬಂದೆ ಅನ್ನುತ್ತಾ ಜೀವ ಕೈಗೆ ತನ್ನ ಕೈ ಬೆಸೆದು ಹೇಳಿದಳು. ಆ ಕೈಗೆ ಮುತ್ತಿಟ್ಟ ಜೀವ ಗೆಳೆಯನನ್ನ ತಬ್ಬಿಕೊಂಡನು. ತಕ್ಷಣ ಅವನನ್ನು ದೂರ ಸರಿಸಿ, ವೇಟ್, ಮತ್ತೆ ಕಲ್ಯಾಣಿ ಅತ್ತೆ ಪ್ರಾಮಿಸ್ ಅಂತ್ಯಲ್ಲ ಅನ್ನುತ್ತಾ ಮಡದಿಯತ್ತ ಜೀವ ಗೊಂದಲದಲ್ಲಿ ನೋಡಿದ. ಆ್ಯಕ್ಚುಲಿ ಅಮ್ಮ ಎದೆ ನೋವು ಅಂದ್ಕೊಂಡು ಆಸ್ಪತ್ರೆಗೆ ಸೇರಿದ್ದು ನಮ್ಮಿಬ್ಬರನ್ನು ಒಂದು ಮಾಡೋಕೆ ಸಾಯಿ ಮತ್ತು ನಮ್ಮಮ್ಮ ಜೊತೆ ಸೇರಿ ಆಡಿರೋ ನಾಟಕವೆಂದು ಆಗಲೇ ಗೊತ್ತಾಯಿತು. ನಿನ್ನ ಮೇಲೆ ಕೋಪ ಬೇರೆ ಇತ್ತು. ಅದಕ್ಕೆ ಅವರಿಗೆ ನೋವಾಗಬಾರ್ದು ಅಂತ ನಾನು ಅವರ ನಾಟಕಕ್ಕೆ ಹೆದರಿದಂತೆ ನಟಿಸಿ ಒಪ್ಪಿದೆ. ಯಾಕೆ? ಕಾಡಿಸೋಕೆ, ಹರ್ಟ್ ಮಾಡೋಕೆ, ಬೈಯೋಕೆ, ಒಡೆಯೋಕೆ, ನಾಟಕ ಆಡೋಕೆ ನಿನಗೊಬ್ಬನಿಗೆ ಮಾತ್ರ ಬರೋದಾ? ನೀನು ತಪ್ಪಾಯಿತು ಅಂತ ನನ್ನ ಹಿಂದೆ ಮುಂದೆ ತಿರುಗಬೇಕು, ಆಗಲೇ ನಿನ್ನ ಕ್ಷಮಿಸಿ ನಿನಗೆ ಪ್ರಪೋಸ್ ಮಾಡಬೇಕು ಅಂತಿದ್ದೆ. ಬಟ್ ಏನೇನೋ ಆಗಿ ಕೊನೆಗೂ ನಮ್ಮಿಬ್ಬರ ಮದುವೆ ಮತ್ತು ಪ್ರೀತಿ ಎರಡೂ ಸಕ್ಸಸ್ ಆಯ್ತಲ್ವಾ, ಅಷ್ಟೇ ಸಾಕು ಅಂತ ಬಳಿಯಲ್ಲಿದ್ದ ತನ್ನವನನ್ನು ಅಂಜಲಿ ಕಣ್ತುಂಬಿಕೊಳ್ಳುತ್ತಾ ಹೇಳಿದಳು. ಮಡದಿಯ ಮಾತು ಹಾಗೂ ಕಣ್ಣಲ್ಲಿನ ಅಪಾರವಾದ ಪ್ರೀತಿಯನ್ನು ಗಮನಿಸಿದ ಜೀವ, ಮನು ಒಂದು ನಿಮಿಷ ಕಣ್ಮುಚ್ಚು ಎಂದವನ ಮಾತಿಗೆ ಮನು ಯಾಕೆಂದು ಕೇಳಿದ. ಲೋ ಹೇಳಿದ್ದು ಕೇಳೋ, ಇಲ್ಲಾಂದ್ರೆ ಆ ಕಡೆ ತಿರುಗು ಎಂದ ಕೂಡಲೇ ಗಂಡ ಹೆಂಡತಿಯ ಕಣ್ಣೋಟವನ್ನು ಗಮನಿಸಿದ ಮನು ತಿರುಗಿ ಕುಳಿತನು. ಅದನ್ನ ಗಮನಿಸಿದ ಜೀವ ಪಟ್ಟನೆ ಮಡದಿಯ ಅಧರಗಳಿಗೆ ಪುಟ್ಟ ಮುತ್ತಿಟ್ಟು ಅವಳ ಹಣೆಗೆ ದೀರ್ಘವಾಗಿ ಚುಂಬಿಸಿ, I love you Anjali ಎಂದರೆ ಅವನ ನಡೆಗೆ ಕಣ್ಣರಳಿಸಿದಳು. ಹ್ಞೂ, ಈಗ ತಿರುಗು ಈ ಕಡೆ ಎಂದ ಜೀವ ಧ್ವನಿಗೆ ತಿರುಗಿದವನು ಇಬ್ಬರನ್ನು ನೋಡಿ ನಸುನಕ್ಕು ಏನಾದರೂ ಹೇಳುವ ಮೊದಲೇ ಅವರೆದುರು ಗಂಗಾಧರ್ ಮತ್ತು ದಿನಕರ್ ಇದ್ದ ಕಾರು ಬಂದು ನಿಂತಿತ್ತು. ಮೂವರು ಎದ್ದು ಕಾರಿನ ಬಳಿ ಹೋದರು. ಜೀವ ತಾತ ಕುಳಿತಿದ್ದ ಕಡೆಯ ಡೋರ್ ತೆಗೆದು ಅವರು ಕೆಳಗಿಳಿಯಲು ಸಹಾಯ ಮಾಡಿದನು. ಕಾರಿನಿಂದ ಇಳಿದ ಗಂಗಾಧರ್ ಸೊಸೆಯಲ್ಲಿ, ಅಂಜಲಿ is everything okay? ನನ್ನ ಮಗ ನಿನಗೇನು ತೊಂದರೆ ಮಾಡಿಲ್ಲ ತಾನೆ ಎಂದು ನಗುತ್ತಾ ಕೇಳಿದರೆ ಇಲ್ಲವೆಂದು ತಲೆಯಾಡಿಸಿದಳು. ಕೆಳಗಿಳಿದ ದಿನಕರ್ ಮೊಮ್ಮಗ ಹಿಡಿದಿದ್ದ ಕೈಕೊಡವಿ, ಬಿಡೋ ನನ್ನ, ನಾನು ಹೇಳಿದ್ದು ಒಂದು ಕೆಲಸ ಮಾಡಲ್ಲ, ಬಂದ್ಬಿಟ್ಟ ದೊಡ್ಡದಾಗಿ ಸಹಾಯ ಮಾಡೋಕೆ ಎಂದವರ ಮಾತಿಗೆ ನಸುನಕ್ಕು ಅವರನ್ನು ಹಿಂಬಾಲಿಸಿದರೆ ತನ್ನ ಬಳಿ ಬಂದ ಮೊಮ್ಮಗಳನ್ನು ನೋಡಿಯೂ ನೋಡದಂತೆ ದಿನಕರ್ ಮನೆಯೊಳಗಡೆ ಹೋದರು. ಮಡದಿಯ ಪೆಚ್ಚಾದ ಮೊಗ ನೋಡಿದ ಜೀವ ಅವಳ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದಾಗ ಅಂಜಲಿ ಕಿಸಕ್ಕನೆ ನಕ್ಕಳು. ಒಳಬಂದವರಿಗೆ ಅಂಜಲಿ ಬಿಸಿ ಬಿಸಿ ಕಾಫಿ ಕೈಗಿಟ್ಟರೆ, ಅಂಜಲಿ ನೀನು ಮಾಡಿರೋ ಈ ಕಾಫಿನ ತುಂಬ ಮಿಸ್ ಮಾಡಿಕೊಂಡೆ ಕಣಮ್ಮ ಎಂದ ಮಾವನತ್ತ ಧನ್ಯವಾದ ನೋಟ ಬೀರಿ ನಿಂತಳು. ಡ್ಯಾಡ್ ಹೇಗಿದೆ ಗಿರಿಧಾಮ, is everything okay?
ಅಂದಾಗ ತಂದೆ ಆಗಾಗ ಗಿರಿಧಾಮದಲ್ಲಿ ನಿನ್ನ ತಾಯಿಯ ಉಸಿರಿದೆ ಎಂದಿದ್ದರಿಂದ ಆಗಾಗ ಅವನಿಗೂ ತಾಯಿಯ ನೆನಪಾದಾಗ ಅಲ್ಲಿನ ಪ್ರತಿಯೊಂದು ವಸ್ತು, ಮರ, ಗಿಡಗಳು ತಾಯಿಯ ಪ್ರೆಸೆನ್ಸ್ ಫೀಲ್ ಆಗುವಂತೆ ಮಾಡಿತ್ತು. ಯಾಕೋ ಈ 3 ದಿನದಿಂದ ಗಿರಿಧಾಮದ ಕಡೆ ಹೋಗದ ಜೀವ ಇನ್ನಿಲ್ಲದಂತೆ ಅದನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದನು. ಗಿರಿಧಾಮ ಆಲ್ವೇಸ್ ಸೂಪರ್ ಆಗಿದೆ. ಒಂದೆರಡು ವಿಲ್ಲಾ ಬಿಟ್ರೆ ಎಲ್ಲ ಆಲ್ಮೋಸ್ಟ್ ಫುಲ್ ಆಗಿದೆ. ನಿನ್ನಮ್ಮ ಆಯ್ಕೆ ಮಾಡಿರೋ the best department head ಇರುವಾಗ ಅದರ ಬಗ್ಗೆ ಯೋಚನೆ ಬೇಡ ಎಂದ ಅಪ್ಪನ ಮಾತಿಗೆ ತಲೆಯಾಡಿಸಿದನು. ಗಿರಿಧಾಮ ಬಿಟ್ಟು ಸ್ವಲ್ಪ ಅವರ ಬಗ್ಗೆ ಯೋಚನೆ ಮಾಡೋಕೆ ಹೇಳು ಗಂಗು. ಮದುವೆ ಆಗಿ 2 ವರ್ಷ ಆಗ್ತಾ ಬಂದರೂ ಜಗಳ ಆಡ್ತಾ ಕೂತಿದ್ದಾರೆ ಇಬ್ರು. ನಿಮ್ಮಿಬ್ಬರನ್ನ ಜೋಡಿ ಮಾಡೋಕೆಂದು ದಾಮುಗೆ ಹೇಳ್ದೆ ಅಲ್ವಾ, ನನಗೆ ತಲೆ ಕೆಟ್ಟಿತ್ತು ಆಗ ನನಗೆ. ಇಂದು ಅಸಮಾಧಾನದಿಂದ ಇದ್ದ ತಾತನನ್ನ ನೋಡಿ ಜೀವ ನಕ್ಕರೆ ದಿನಕರ್ ಅವನತ್ತ ಉರಿನೋಟ ಬೀರಿದರು. ಮಾವ, ಕಿಚನ್ ಬಗ್ಗೆ ಏನಾದರೂ ಅಂತ ಅಂಜಲಿ ಮಾತು ಬದಲಿಸಿದಾಗ ನಕ್ಕ ಗಂಗಾಧರ್. ನಿನ್ನ ಕಿಚನ್ನಲ್ಲೂ ಎಲ್ಲ ಕೆಲಸಗಳು ತುಂಬ ನೀಟ್ ಅಂಡ್ ಕ್ಲೀನಾಗಿ ನಡೀತಿದೆ. ನಿನ್ನ ಸಿಗ್ನೇಚರ್ ಡಿಶ್ ರುಚಿ ನೀನು ಮಾಡುವ ಹಾಗಿಲ್ಲದಿದ್ದರೂ ನಿನ್ನ ಚೆಫ್ ಟೀಮ್ ಅದರ ರುಚಿ ಕೆಡಿಸಲಿಲ್ಲ. ಹಾಂ, ಒಮ್ಮೆ ನಿನ್ನ ಇಬ್ಬರು ಗೆಳೆಯರಿಗೆ ಕಾಲ್ ಮಾಡು, ಪಾಪ ನನ್ನ ಮತ್ತು ಮಾವನ ಜೊತೆ ನಿನ್ನ ಬಗ್ಗೆ ಕೇಳೋಕೆ ಭಯ ಪಡ್ತಿದ್ರು, ಮುತ್ತು ಬಳಿ ಕೇಳಿದರಂತೆ ಎಂದಾಗ ಓಕೆ ಮಾವ, ಆಮೇಲೆ ಕಾಲ್ ಮಾಡ್ತೀನಿ. ತಾತ ನಿಮ್ಮಲ್ಲಿ ಏನೋ ಹೇಳಬೇಕು ಎಂದ ಅಂಜಲಿ ಅಂಜುತ್ತಲೇ ತಾತನ ಬಳಿ ನಡೆದರೆ ಜೀವ ಬೇಡವೆಂದು ಅವಳನ್ನು ತಡೆದನು. ನೀನು ಸುಮ್ಮನಿರು ಜೀವ, ಎಲ್ಲರೂ ನಮ್ಮೇಲೆ ಜೀವಾನೇ ಇಟ್ಕೊಂಡಿದ್ದಾರೆ. ಹಾಗಿರುವಾಗ ಸುಮ್ಮನೆ ಯಾಕೆ ಅವರನ್ನು ಕಾಡಿಸೋದು ನೀನು? ತಾತ, ನಿಮ್ಮ ಮೊಮ್ಮಕ್ಕಳ ನಡುವೆ ಎಲ್ಲ ಸರಿ ಹೋಗಿದೆ. ಅಂದರೆ ಅಂತ ಹೇಳಲು ಪದಗಳನ್ನು ತಡುಕಾಡುತ್ತಿದ್ದ ಹೆಂಡತಿಯನ್ನು ಬಳಸಿದ ಜೀವ. ಇನ್ಮೇಲೆ ಸರಿಯಾಗಿ ತಿಂದುಂಡು ಫಿಟ್ ಆಗಿರು ತಾತ, ಮರಿ ಮಗುವನ್ನು ಆಡಿಸೋಕೆ ಶಕ್ತಿ ಬೇಕಲ್ವಾ? ಹಾಂ, ಇನ್ನೊಮ್ಮೆ ಸಾಯೋ ಬಗ್ಗೆ ಮಾತಾಡಿದರೆ ವಿನಾಯಕ ಮಾವ ಮತ್ತು ದೀಪ ಅತ್ತೆಯಲ್ಲಿ ಮಾತನಾಡಿ ಸ್ಟ್ರಿಕ್ಟಾಗಿ ನಿಮ್ಮ ಫುಡ್ ಕಂಟ್ರೋಲ್ ಮಾಡೋಕೆ ಹೇಳ್ತೀನಿ ಎಂದು ಗದರಿದವನಿಗೆ ಕೈಯಲ್ಲಿದ್ದ ಊರುಗೋಲಲ್ಲಿ ದಿನಕರ್ ಒಂದು ಬಾರಿಸಿದರು. ಕತ್ತೆ ಬಡವ, ನನ್ನ ಫುಡ್ ಕಂಟ್ರೋಲ್ ಮಾಡ್ತೀಯಾ? ಅಂಜಲಿ ಬಾ ಇಲ್ಲಿ ಎಂದಾಗ ಬಳಿ ಬಂದ ಮೊಮ್ಮಗಳ ತಲೆ ಸವರಿ. ಕೊನೆಗೂ ಈ ನಾಲಾಯಕನನ್ನು ನಿನ್ನ ದಾರಿಗೆ ತಂದುಬಿಟ್ಟೆ ಅಲ್ವಾ, thanks ಕಣಮ್ಮ. ಈ ಕ್ಷಣ ನಮ್ಮೆಲ್ಲರಿಗಿಂತ ಮೇಲಿರೋ ನನ್ನ ಮಗಳು ತುಂಬ ಖುಷಿಯಲ್ಲಿರಬಹುದು. ನಾವೇನೋ ನಿಮ್ಮಿಬ್ಬರಿಗೆ ಮದುವೆ ಮಾಡುವುದರ ಬಗ್ಗೆ ಡಿಸೈಡ್ ಮಾಡಿದೆವು. ಆದರೆ ಅಂಜಲಿ ವಯಸ್ಸಲ್ಲಿ ನನ್ನ ಮಗನಿಗಿಂತ ದೊಡ್ಡವಳು ಅಪ್ಪ. ಜೀವನಿಗೆ ಅವಳು ಸರಿಯಾದ ಜೋಡಿ ಆಗ್ತಾಳಾ? ಆದರೂ ಜೀವ ಅವಳನ್ನು ಹೆಂಡ್ತಿ ಅಂತ ಒಪ್ಕೋತಾನಾ? ನಿಮ್ಮಿಬ್ಬರ ಮದುವೆ ಬಗ್ಗೆ ದಾಮಿನಿ ಬಳಿ ಮಾತನಾಡಿದಾಗ.
ಅವಳ ಮನಸ್ಸಲ್ಲಿದ್ದ ಪ್ರಶ್ನೆಗಳಿವು. ಕೊನೆಗೂ ಬಹು ವರ್ಷಗಳ ಬಳಿಕ ದಾಮಿನಿ ಕನಸು ನನಸಾಗಿದೆ. ಅವಳ ಆಸೆಯಂತೆ ಅಂಜಲಿ ಈ ಮನೆ ಮತ್ತು ಮನೆ ಮಗನ ಜೀವನ ತುಂಬಿದ್ದಾಳೆ. ಈ ಕ್ಷಣ ನನ್ನ ದಾಮು ಇರಬೇಕಿತ್ತು ಅಲ್ವಾ ಗಂಗು? ಅನ್ನುತ್ತಾ ಮಗಳನ್ನು ನೆನೆದು ದಿನಕರ್ ಭಾವುಕರಾದರೆ, ಗಂಗಾಧರ್ ಮಡದಿಯ ನೆನಪಾಗಿ ಕನ್ನಡಕ ತೆಗೆದು ತೇವವಾದ ಕಣ್ಣಂಚನ್ನು ಒರೆಸಿಕೊಂಡರು. ಜೀವ ತಾಯಿಯ ಬಗೆಗಿನ ಮಾತು ಹಾಗೂ ಭಾವುಕರಾದ ತಂದೆ ಮತ್ತು ತಾತನನ್ನು ನೋಡಿ I miss you ma'am ಎನ್ನುತ್ತಾ ಅಲ್ಲಿಂದ ಹೋಗಬೇಕು ಎನ್ನುವಾಗ ಅಂಜಲಿ ಅವನ ಕೈ ಹಿಡಿದು ನಿಲ್ಲಿಸಿಕೊಂಡಳು. ನಿಮಿಷಗಳ ಮೌನದ ಬಳಿಕ ತಾತ ಮಾವ ನಿಮ್ಮಿಬ್ಬರಲ್ಲಿಯೂ ಒಂದು ವಿಷಯ ಹೇಳಬೇಕಿತ್ತು ಎಂದು ಮಾತಿಗೆ ಶುರುವಿಟ್ಟ ಅಂಜಲಿ ತಂಗಿ ಸಾಹಿತ್ಯ ಮತ್ತು ವರುಣ್ ಪ್ರೀತಿಯ ಬಗ್ಗೆ ಹೇಳುತ್ತಾ ಪ್ರತಾಪ್ ಮಾವನ ಬಳಿ ಒಮ್ಮೆ ಅವರಿಬ್ಬರ ಪರವಾಗಿ ಮಾತನಾಡುವಂತೆ ಹೇಳಿದಳು. ಸೊಸೆಯ ಮಾತಿಗೆ ನಸುನಕ್ಕ ಗಂಗಾಧರ್ ತುಂಬ ತಡವಾಗಿ ಈ ವಿಷಯ ಹೇಳಿಬಿಟ್ಟೆ ಕಣಮ್ಮ ಎಂದವರನ್ನು ಗೊಂದಲದಲ್ಲಿ ನೋಡುತ್ತಾ, ತುಂಬ ತಡವಾಗಿ ಅಂದರೆ? ನಿಮಗೆ ಅವರಿಬ್ಬರ ಪ್ರೀತಿಯ ವಿಷಯ ಗೊತ್ತಾ ಎಂದು ತನ್ನವನತ್ತ ನೋಡಿದರೆ ಅವನು ನನಗೇನು ಗೊತ್ತಿಲ್ಲವೆನ್ನುವಂತೆ ಭುಜ ಕುಣಿಸಿದನು. ಹ್ಞೂ ಮಾವ ಹೇಳಿದ್ರು ಅಂದಾಗ ತಂದೆಯ ಮಾತನ್ನು ತಡೆದ ಜೀವ, ಹೋ ಗಾಡ್, ನಮ್ಮೆಲ್ಲರ ಸೂತ್ರಧಾರ ನಮ್ಮ ನಡುವೆ ಕುಳಿತಿರುವಾಗ ನಮಗೆಲ್ಲ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ ಅಲ್ವಾ ತಾತ? ಭಾರಿ ಖತರ್ನಾಕ್ ಇದ್ದೀರಾ ನೀವು. ಹಾಗೆಯೇ ನಿಮ್ಮ ಆ ಮೊಮ್ಮಗಳು. ವೈಫಿ, ತಾತನಿಗೆ ಮೊಮ್ಮಕ್ಕಳಲ್ಲಿ ಫೇವ್ರೇಟ್ ಯಾರು ಅಂತ ಕೇಳಿದರೆ ಅವರು ಹೇಳೋ ಉತ್ತರ ಸಾಹಿತ್ಯ. ಇಷ್ಟವಿಲ್ಲದ ಮೊಮ್ಮಕ್ಕಳನ್ನು ಜೋಡಿ ಮಾಡಿದವರಿಗೆ ಅವರಿಷ್ಟದ ಮೊಮ್ಮಗಳ ಲವ್ ಲೈಫ್ ವಿಷಯ ಕ್ಲಿಯರ್ ಮಾಡೋದು ಅಷ್ಟು ಕಷ್ಟವಲ್ಲ ಬಿಡು. ತಾತ ಈಗ ಹೇಳಿ ನಿಮ್ಮ ಸ್ಟೋರಿ ಎಂದವನ ಭುಜಕ್ಕೆ ತನ್ನಲ್ಲಿದ್ದ ಊರುಗೋಲಲ್ಲಿ ಒಂದು ಬಾರಿಸಿದರು. ಓಯ್ ತಾತ, ಯಾಕೆ ಹೊಡೆಯೋದು? ನಾನು ಹೇಳ್ತಿರೋದು ನಿಜ ತಾನೇ ಅಂತ ಭುಜ ಉಜ್ಜುತ್ತಾ ಅವರನ್ನ ಕೆಣಕಿದನು. ನನ್ನನ್ನು ಅರ್ಥ ಮಾಡಿಕೊಂಡಷ್ಟು ನಿನ್ನ ಹೆಂಡ್ತಿನ ಅರ್ಥ ಮಾಡ್ಕೊಂಡಿದ್ರೆ ಈಗ ನಿನ್ನ ಕೈಯಲ್ಲಿ ಮಗನೋ ಮಗಳೋ ಇರ್ತಿದ್ದಳು. ಬಂದ್ಬಿಟ್ಟ ದೊಡ್ಡದಾಗಿ ನನಗೆ ಹೇಳೋಕೆ, ಇಡಿಯಟ್ ಎಂದು ಗದರಿದ್ದ ತಾತನ ಪಕ್ಕ ಹೋಗಿ ಕುಳಿತವನು, ನೆನ್ನೆ ಮೊನ್ನೆ ನನ್ನ ಹೆಂಡತಿಯನ್ನು ನಾನು ಅರ್ಥ ಮಾಡಿಕೊಂಡಷ್ಟು ನೀವು ನಿಮ್ಮ ಹೆಂಡತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರೋ ಇಲ್ವೋ ಎಂದು ನಾಚಿಕೆಯಲ್ಲಿ ನುಲಿದವನನ್ನು ನೋಡಿ ದಿನಕರ್ ಮೊಮ್ಮಗನ ಕಿವಿ ಹಿಂಡಿದರು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.